ಜಪಮಾಲೆ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಅಕ್ಟೋಬರ್ ಇಪ್ಪತ್ತೇಳನೆಯ ತಾರೀಕು. ಇಂದು ನಾವು ಧ್ಯಾನಿಸುವ ಜಪಸರವನ್ನು ನಾವು ಎಲ್ಲೇ ಹೋದರೂ ನಮ್ಮ ಜೊತೆ ಕೊಂಡೊಯ್ಯಬೇಕು. ನಾವು ಹಲವಾರು ಸಲ ಪ್ರಯಾಣ ಬೆಳೆಸುವಾಗ ನಮ್ಮ ಜಪಸರಗಳನ್ನು ಮರೆಯದೆ ತೆಗೆದುಕೊಂಡು ಹೋಗಬೇಕು. ಕಾರಣ ಏನೆಂದು ನಾವು ನೋಡುವುದಾದರೆ, ಮೊದಲನೇದಾಗಿ ಮಾತೆ ಮರಿಯಳಿಗೆ ನಮ್ಮ ಭಕ್ತಿ ಮತ್ತು ಗೌರವವನ್ನು ಸೂಚಿಸಲು ಈ ಜಪಸರಗಳನ್ನು ನಾವು ನಮ್ಮ ಬಳಿ ಇರಿಸಿಕೊಳ್ಳಬೇಕು. ಇನ್ನು ಎರಡನೇದಾಗಿ ಜಪಸರವನ್ನು ಪ್ರಾರ್ಥಿಸುವ ರೂಢಿ ಮಾಡಿಕೊಳ್ಳಬೇಕು. ಮೂರನೇದಾಗಿ ಜಪಸರವನ್ನು ನಾವು ನಮ್ಮ ಬಳಿ ಇರಿಸಿಕೊಂಡರೆ ಅದು ನಮಗೆ ರಕ್ಷಣೆಯ ಸಂಕೇತವಾಗಿರುತ್ತದೆ. ನಾಲ್ಕನೇದು, ನಮ್ಮ ವಿಶ್ವಾಸವನ್ನು ಅದು ಸೂಚಿಸುತ್ತದೆ. ಐದನೇದು, ನಾವು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಪವಿತ್ರ ಜಪಸರವನ್ನು ಪ್ರಾರ್ಥಿಸಬಹುದು. ಆರನೇದಾಗಿ, ನಾವು ಯಾವುದಾದರೂ ಕೆಲಸದಲ್ಲಿ ಅಡೆ ತಡೆಗಳನ್ನು ಕಂಡಲ್ಲಿ ಆ ಕೆಲಸ ಆಗೋಕ್ಕಿಂತ ಮುಂಚೆ ಜಪಸರವನ್ನು ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ನಮ್ಮಲ್ಲಿರುವ ಎಲ್ಲ ಅಡೆತಡೆಗಳು ದೂರವಾಗುತ್ತವೆ. ಇನ್ನು ಏಳನೇದಾಗಿ, ನಾವು ಹೊರಗಡೆ ಹೋದಾಗ ದುಷ್ಟಶಕ್ತಿಗಳು ನಮ್ಮ ಆಲೋಚನೆ, ನಮ್ಮ ಯೋಜನೆಗಳನ್ನು ಕಲುಷಿತ ಮಾಡದಿರಲಿ ಎಂದು ಪ್ರಾರ್ಥಿಸಲು ಈ ಜಪಸರ ನೆರವಾಗುತ್ತದೆ. ಆದ್ದರಿಂದ ನಾವು ಎಲ್ಲೇ ಹೋದರೂ ಕೂಡ ನಮ್ಮ ಪರ್ಸುಗಳಲ್ಲಿ, ನಮ್ಮ ಜೇಬುಗಳಲ್ಲಿ ಜಪಸರವನ್ನು ಮರೆಯದೆ ತೆಗೆದುಕೊಂಡು ಹೋಗೋಣ. ಜಪಸರವಾಗಿದೆ ನಮ್ಮ ರಕ್ಷಣೆಯ ಒಂದು ಸಂಕೇತ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.